Hi, welcome to my new vlog. ಇವತ್ತು ದಸರಾ ಐತಿ, ಸೊ ಕಂಡೆ ಪೂಜೆ ಮಾಡಬೇಕು. ಅದಕ್ಕೆ ಇವ್ರ ಎಲ್ಲ ಬಾಗ್ಲ ಅದು ಒರ್ಸಾಕತ್ತಾರು.
ಇದು ಬಾಗ್ಲ ಒರ್ಸಿದ್ರ ನಮ್ದ ಕೆಲಸ ಅಲ್ಲ.
ಮತ್ತು ನೀವೇ ಮಾಡ್ಬೇಕಲ್ಲ. ಸೊ ಬಾಗ್ಲಗಳೆಲ್ಲ ಒರ್ಸ್ಕೊಂಡಾದ್ಮೇಲೆ ಮತ್ತಿನ್ನು ಅವು ಕುರ್ಪಿ ಅವು ತೊಳಿಬೇಕು. ಆಮೇಲೆ ದೇವ್ರ ಪೂಜೆ. ನಮ್ಮ ಓಣಿ ಎಲ್ಲ ಫುಲ್ ಡೆಕೋರೇಷನ್ ಆಗೈತಿ ಇವತ್ತು. ದಸರಾ ಲಾಸ್ಟ್ ಡೇ, ದೌಡ್ ಬಂದಿತ್ತು ಫುಲ್ ಹೂದಾಗ. ಫೈನಲಿ ಬಾಗ್ಲ ಅದು ಎಲ್ಲ ತೊಳೆದ್ರು, ಗಾಡಿ ಅದು ಎಲ್ಲ ಒರ್ಸ್ಕೊಂಡು ಬಂದರು. ಇವಾಗ ಪೂಜಾ ಮಾಡಾಕತ್ತಾರು. ಪೂಜಾ ಮಾಡಾಕತ್ತಾರು. ಇನ್ನು ಗಾಡಿ ಪೂಜಾ, ಕಂಡೆ ಪೂಜಾ ಮತ್ತು ಬಾಗಿಲು ಪೂಜಾ ಅದು ಎಲ್ಲ ಮಾಡಬೇಕು. ಅವರ ಪೂಜಾ ಮಾಡೋದು ವಹಿಸ್ಕೊಂಡಾರು, ನಾನು ನಿವದಿ ಮಾಡೋದು ವಹಿಸ್ಕೊಂಡೇನು. ಒಟ್ಟಿಬ್ಬರು ಒಂದೊಂದು ಕೆಲಸ. ಇವತ್ತು ನೋಡಿ ನಮ್ಮ ಫುಲ್ ಹೂವಾಗಿದಾವು. ದೇವ್ರ ಕರೆಕ್ಟ್ ಟೈಮಿಗೆ ಕಂಡೆ ಪೂಜೆ ಕನ್ಗುಡ್ಕ. ದಿನ ಒಂದು ಹೂ ಇರೋದಿಲ್ಲ, ಇವತ್ತು ಮಾತ್ರ ಮಸ್ತ್ ಆಗಿದಾವೆ.
ಪೂಜೆ ಮಾಡೋದೆಲ್ಲ ನಾನು. ದೀಪ ಹಚ್ಚುವಾಗಟ್ಟ ಪೋಸ್ಲೆ ಬಂದು ಅದಕ್ಕೆ ದೀಪ ಹಾಕಿ, ದೀಪ ಹಚ್ಚಿ ನಾನು ಮಾಡಿ ಅಂತ ತೋರಿಸ್ಬಿಡಾಕಿ ಒಟ್ಟು.
ಫೈನಲಿ ಪೂಜೆ ಎಲ್ಲ ಅವ್ರು ಕಂಪ್ಲೀಟ್ ಮಾಡ್ರು.
ಇಲ್ಲಿ ಪ್ರಸಾದಕ್ಕೆ ಶಿರಾ ರೆಡಿ ಆಗತೈತಿ, ಇಲ್ಲಿ ಸಾರು ರೆಡಿ ಆಗತೈತಿ, ಇಲ್ಲಿ ಅನ್ನ ಮಾಡಿಟ್ಟಾಳು, ಇನ್ನು ಚಪಾತಿ ಇನ್ನ ಮಾಡೋದೈತಿ, ದೊಡ್ಡ ಕೆಲಸ ಐತಿ. ಇನ್ನು ಇಲ್ಲಿ ನೋಡಿ, ಬದ್ನಿಕಾಯಿ ತೊಗೊಂಬರತ್ತಾಳು, ಕಲರ್ ಕಲರ್ ಬದ್ನಿಕಾಯಿ.
ಹಾಕ, ಸಾವಕಾಶ ಹಾಕ.
ಹಾಂ, ಸೊಕಾಶ್ ಹಾಕಕ್ಕೆ ಅದೇನು ವಜ್ಜೆ ಐತಿ.
ಎಲ್ಲ ನಾನೇ ಹೇಳ್ಕೊಡೋಕೆ, ಶಿರಾ ಹೆಂಗೆ ಮಾಡೋದ, ಅಡುಗೆ ಹೆಂಗೆ ಮಾಡೋದ ಎಲ್ಲ ನಾನು.
ಇದು ಯಾಕೋ ಭಾಳ ಆತು.
ಬೆಳಗಿನ ನಾಷ್ಟ ನಾ ಮಾಡಿಕೊಡೋದ, ಈಗಿಂದ ಅಡುಗೆನೆಲ್ಲ ನಾವೇ ಹೇಳ್ಕೊಡೋದ. ಇರಲಿ, ಏನು ಮಾಡೋದ, ಈಗ ಬಂದಾಳ, ಹೇಳ್ಕೊಡ್ಬೇಕಾಕೈತಿ ನಾವು. ನೋಡು ಪಲ್ಯನ ಹೆಂಗಾತು, ಹೆಂಗೆ ಮಾಡಿದ್ನಿ, ರೆಡಿ ಐತಿ.